ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಚನಾ. ನಮ್ಮ ಊರು ಬಂದು ನೆಲಮಂಗಲ. ಸೊ ಸಿರಿ ಎಂಟರ್ಪ್ರೈಸಸ್ ಕಡೆಯಿಂದ ನಾನು ಡೇಟಾ ಎಂಟ್ರಿ ಫಾರ್ಮ್ ಫಿಲ್ಲಿಂಗ್ನ ತೊಗೊಂಡಿದ್ದೆ. ಸೊ ಫಸ್ಟ್ ಪ್ರಾಜೆಕ್ಟ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಅದ್ರ ರಿಪೋರ್ಟ್ ಕೂಡ ಬಂದಿದೆ. ಫಸ್ಟ್ ಪೇಮೆಂಟ್ ತೊಗೋತಿದ್ದೀನಿ ಅನ್ನೋ ಖುಷಿ ಸಹ ನನಗಿದೆ. ಸೊ ಇದರಲ್ಲಿ ರೇಖಾ ಮೇಡಮ್ ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾರೆ. ಸೊ ಅವ್ರ ಗೈಡ್ ಮುಖಾಂತರ ನಾನು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಯಿತು. ಸೊ ಎಲ್ಲರೂ ತಿಳ್ಕೊಂಡಿದ್ದೀರಾ ಇದು ಫೇಕ್ ಇದೆ, ಸ್ಕ್ಯಾಮ್, ಪೇಮೆಂಟ್ ಕೊಡೋದಿಲ್ಲ, ಸೊ ಹಾಗೆ ಹೀಗೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಅಮೌಂಟ್ ಕಟ್ಟಿಸ್ಕೋತಾರೆ. ಬೇರೆ ಕಡೆ ನೀವು ಅಮೌಂಟ್ ಕಟ್ಟಿ ಇಲ್ಲಿ ಬಂದು ನಾನು ಅಲ್ಲಿ ಕಳ್ಕೊಂಡೆ, ಇಲ್ಲಿ ಕಳ್ಕೊಂಡೆ ಅಂತ ಹೇಳೋ ಹಾಗಿಲ್ಲ. ಯಾಕೆಂದರೆ ಇವರು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಕೊಡ್ತಾರೆ. ಸೊ ನಿಮ್ಮ ಎಫರ್ಟ್ ಇದ್ದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಖಂಡಿತ ಸಿಗುತ್ತೆ. ಸೊ ರೇಖಾ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you Rekha ma'am. ನೀವು ಕೂಡ ಜಾಯ್ನ್ ಆಗಿ. ಯಾವುದೇ ರೀತಿ ಫೇಕ್ ಇಲ್ಲ, ತುಂಬ ಜೆನ್ಯೂನ್ ಆಗಿದೆ. ಸೊ ಈವನ್ ನಾನು ಕೂಡ ತ್ರೀ ಮಂತ್ಸ್ ಪಾಪು ಇದ್ದು ಈ ಒಂದು ಪ್ರಾಜೆಕ್ಟ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ನನಗೆ ತುಂಬಾ ಖುಷಿ ಇದೆ. ನೀವು ಯಾಕೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ನೀವು ಯೋಚನೆ ಮಾಡಿ. ಆ್ಯಸ್ ಅ ಹೌಸ್ ವೈಫ್ ನಾನೇ ಮಾಡಿದ್ದೀನಿ ಅಂದರೆ, ಬ್ಯಾಚುಲರ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ಈವನ್ ಪಾಪು ಆಗಿದ್ದರೂ ನಾನು ಮಾಡಿದ್ದೀನಿ. ಸೊ ಈವನ್ ಕೆಲವ್ರಿಗೆ ತುಂಬಾ ಮನೇಲಿ ತುಂಬಾ ಕಷ್ಟ ಇರುತ್ತೆ, ಅಂಥವ್ರು ಮಾಡ್ಬೋದು. ಈವನ್ ಮೊಬೈಲ್ನಲ್ಲೂ ಮಾಡ್ಬೋದು ನೀವು, ಲ್ಯಾಪ್ಟಾಪ್ ಇರೋರು ಲ್ಯಾಪ್ಟಾಪಲ್ಲಿ ಮಾಡ್ಬೋದು. ಸೊ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ನೀವು ಹಾಗೆ ಮಾಡ್ಕೋಬೋದು. ಸೊ ಈ ಒಂದು ಪ್ರಾಜೆಕ್ಟ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ನೀವು ಕೂಡ ಜಾಯ್ನ್ ಆಗಿ, ನೀವು ಕೂಡ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ನಿಮಗೆ ಪಕ್ಕಾ ಬರುತ್ತೆ.